R C B ಅಂತ ಒಂದು ತಂಡವನ್ನ ವಿಜಯ್ ಮಲ್ಯ ಆರಂಭದಲ್ಲಿ ಕಟ್ಟಿದಾಗ ಅನಿಲ್ ಕುಂಬ್ಳೆ ಬಿಟ್ರೆ ಮತ್ಯಾರೂ ಈ ತಂಡಕ್ಕೆ ಸೆಲೆಕ್ಟ್ ಆಗಿರ್ಲಿಲ್ಲ. ಅವತ್ತು ಬಿಡ್ಡಿಂಗ್ ನಡೆಯುವ ಸಮಯದಲ್ಲಿ ಅಂಡರ್ ನೈನ್ಟೀನ್ ತಂಡದ ಲೆಕ್ಕ ಹಿಡಿದು ಕುಳಿತಿದ್ದವರು ಕನ್ನಡದ ಕ್ರಿಕೆಟರ್ ವಿಜಯ್ ಭಾರದ್ವಾಜ್. ಹೌದು, ಇವತ್ತು ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ಕಾಮೆಂಟೇಟರ್ ಆಗಿರುವ ವಿಜಯ್ ಭಾರದ್ವಾಜ್ ಅವತ್ತು ವಿಜಯ್ ಮಲ್ಯ ಜೊತೆ ಬಿಡ್ಡಿಂಗ್ಗೆ ಕುಳಿತಿದ್ರು. ಈ ಸಮಯದಲ್ಲಿ ಕೊಹ್ಲಿ ವಿಷಯ ಬಂದಾಗ ವಿಜಯ್ ಮಲ್ಯ, ಈ ಹುಡುಗ ಅಗ್ರೆಸಿವ್ ಆಗಿದ್ದಾನೆ, ಇವನಲ್ಲಿ ಒಳ್ಳೆ ಜೋಶ್ ಇದೆ, ನನ್ನ ಬ್ರ್ಯಾಂಡ್ಗೆ ಈತ ಕರೆಕ್ಟ್ ಆಗಿ ಸೂಟ್ ಆಗ್ತಾನೆ ಅಂದಿದ್ರಂತೆ. ಅದು ಯಾವ ಘಳಿಗೆಲಿ ವಿಜಯ್ ಮಲ್ಯ ಹಾಗಂದ್ರು ವಿರಾಟ್ ಆರ್ ಸಿ ಬಿ ತಂಡ ಸೇರಿದ್ರು. ಹಾಗೆ ರೆಡ್ ಜರ್ಸಿ ಧರಿಸಿ ಬೆಂಗಳೂರಿಗೆ ಕಾಲಿಟ್ಟ ಕೊಹ್ಲಿ ಸತತ ಹದಿನೆಂಟು ವರ್ಷ ಬೆಂಗಳೂರು ತಂಡದ ಪರವಾಗಿ ಆಟವಾಡಿದ್ರು. ವಿರಾಟ್ ಈ ಎತ್ತರಕ್ಕೆ ಬೆಳೆಯಬಹುದು ಅಂತ ಅವತ್ತು ಅವರನ್ನ ಆಯ್ಕೆ ಮಾಡಿಕೊಂಡ ವಿಜಯ್ ಮಲ್ಯ ಕೂಡ ಎಣಿಸಿರ್ಲಿಲ್ಲ. ಈಗ ಆರ್ ಸಿ ಬಿ ಅಂದ್ರೆ ಕೊಹ್ಲಿ, ಕೊಹ್ಲಿ ಅಂದ್ರೆ ಆರ್ ಸಿ ಬಿ ಅನ್ನೋ ಮಟ್ಟಕ್ಕೆ ಕೊಹ್ಲಿ ರೆಡ್ ಜರ್ಸಿ ಒಳಗೆ ಬೆರೆತು ಹೋಗ್ಬಿಟ್ಟಿದ್ದಾರೆ. ಒಂದು ತಂಡಕ್ಕೆ ಈ ಪರಿ ಡೆಡಿಕೇಟೆಡ್ ಆಗಿ ಆಡಿದ ಕೊಹ್ಲಿ ಅವರನ್ನ ಈಗ ಬೆಂಗಳೂರು ತಂಡದ ಅಭಿಮಾನಿಗಳು ದೇವರ ಪಟ್ಟಕ್ಕೇರಿಸಿದ್ದಾರೆ. ಇದುವರೆಗೂ ಕ್ರಿಕೆಟ್ ಜಗತ್ತಿನಲ್ಲಿದ್ದ ಬಹುತೇಕ ಎಲ್ಲಾ ದಾಖಲೆಗಳನ್ನ ಕೊಹ್ಲಿ ಪುಡಿಗಟ್ಟಿದ್ದಾರೆ. ಹಾಗಂತ ಕೊಹ್ಲಿಗಿಂತ ಚೆನ್ನಾಗಿ ಆಡುವ ಕ್ರಿಕೆಟರ್ ಇಲ್ಲ ಅಂತಲ್ಲ, ಆದ್ರೆ ಕೊಹ್ಲಿ ಗಳಿಸಿದ ಸ್ಥಾನವನ್ನ ಮತ್ತೊಬ್ಬ ಕ್ರಿಕೆಟರ್ ತುಂಬೋದು ಅಸಾಧ್ಯದ ಮಾತು. ಈಗ ಆರ್ ಸಿ ಬಿ ಕಪ್ ಗೆದ್ದಿದೆ. ಇದು ಕೋಟ್ಯಾಂತರ virat kohli ಅಭಿಮಾನಿಗಳ ಕನಸಾಗಿತ್ತು. ಇದೊಂದು ಕನಸನ್ನ ನನಸು ಮಾಡೋದಕ್ಕೆ ವಿರಾಟ್ ತನ್ನ ಬದುಕಿನ ಹದಿನೆಂಟು ವರ್ಷಗಳನ್ನ ಮೀಸಲಿಟ್ಟಿದ್ರು. ಆದ್ರೆ ಕಪ್ ಗೆದ್ದ ಒಂದೇ ದಿನಕ್ಕೆ ನಡೆಯಬಾರದ ದುರಂತ ನಡೆದು ಹೋಯ್ತು. ಹನ್ನೊಂದು ಜನ ಈ ಸಂಭ್ರಮಕ್ಕೆ ಬಲಿಯಾದ್ರು. ಈಗ R C B management, police commissioner ಸೇರಿದಂತೆ ಹಲವರು ಇದರ ಪರಿಣಾಮವನ್ನ ಅನುಭವಿಸುವಂತಾಗಿದೆ. ಇನ್ನು ಇದೆಲ್ಲದರ ಪರಿವೇ ಇಲ್ಲದ virat kohli ಅವರ ಮೇಲೂ ಕೂಡ ದೂರು ದಾಖಲಾಗಿದೆ. ಒಂದು ತಂಡಕ್ಕಾಗಿ ಏನೆಲ್ಲ ಮಾಡಿ ತನ್ನ ಅಭಿಮಾನಿಗಳನ್ನ ನೋಡೋಕೆ ಬಂದಿದ್ದೇ ಅವರ ತಪ್ಪು ಅನ್ನುವಂತೆ ಹಲವರು ವಿರಾಟ್ ಮೇಲೆ ಗೂಬೆ ಕೂರಿಸ್ತಿದ್ದಾರೆ. ಹಾಗಾದ್ರೆ ವಿರಾಟ್ ಮಾಡಿದ ತಪ್ಪೇನು? ಅವರ ಬದುಕು ಯಾವ ದಾರಿಯಲ್ಲಿ ಸಾಗಿ ಬಂತು? ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಈ ಎತ್ತರಕ್ಕೇರಿದ ಕೊಹ್ಲಿಯ ಜೀವನದ ಕಥೆ ನಿಜಕ್ಕೂ ರೋಚಕ. ಅದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದು ಡಿಸೆಂಬರ್ ಎರಡ್ ಸಾವಿರದ ಆರು. ಕರ್ನಾಟಕ ಹಾಗೂ ದೆಹಲಿ ನಡುವಿನ ರಣಜಿ ಪಂದ್ಯದಲ್ಲಿ ಇನ್ನೇನು ಕರ್ನಾಟಕ ಗೆಲುವಿನ ಹತ್ತಿರವಿತ್ತು. ಆ ಸಮಯದಲ್ಲಿ ದೆಹಲಿ ತಂಡದಲ್ಲಿದ್ದ ಹದಿನೆಂಟು ವರ್ಷದ ಆ ಹುಡುಗ ತನ್ನ ತಂಡವನ್ನ ಗೆಲ್ಲಿಸಲೇಬೇಕು ಅಂತ ಶತಾಯಗತಾಯ ಹಠ ತೊಟ್ಟು ನಿಂತಿದ್ದ. ಮೊದಲ ದಿನ ನಲವತ್ತು ರನ್ ಬಾರಿಸಿ ಮನೆಗೆ ಹೋಗೋಷ್ಟರಲ್ಲಿ ಆ ಹುಡುಗನ ತಂದೆ ಪ್ರಾಣ ಬಿಟ್ಟಿದ್ರು. ತನ್ನ ತಂದೆಯ ಅಂತ್ಯ ಸಂಸ್ಕಾರ ನಡೆದ ದಿನವೂ ಆ ಹುಡುಗ ತನ್ನ ತಂಡಕ್ಕಾಗಿ ರಣಾಂಗಣಕ್ಕಿಳಿದಿದ್ದ. ಅವತ್ತು ಆ ಹುಡುಗ ಬಾರಿಸಿದ ತೊಂಬತ್ತು ರನ್ಗಳಿಂದಾಗಿ ಅವತ್ತು ದೆಹಲಿ ತಂಡಕ್ಕೆ ಮರುಜೀವ ಬಂದಿತ್ತು. ಹೀಗೆ ತನ್ನ ತಂಡಕ್ಕಾಗಿ ಏನ್ ಬೇಕಾದ್ರೂ ಮಾಡಬಲ್ಲ ಆ ಹುಡುಗ ಮುಂದೆ ಭಾರತದ ಕ್ರಿಕೆಟ್ ಪ್ರೇಮಿಗಳ ಪಾಲಿನ ಭಗವಂತನಾದ, ಕೋಟ್ಯಾಂತರ ಅಭಿಮಾನಿಗಳ ಹೃದಯದ ಆರಾಧ್ಯ ದೈವನಾದ. ಆ ಹುಡುಗನ ಹೆಸರೇ virat kohli.
ಇವತ್ತಿಗೆ ವಿರಾಟ್ ಬಗ್ಗೆ ಮಾತಾಡೋರು, ಹೊಗಳೋರು, ತೆಗಳೋರು ಕಡಿಮೆ ಏನಿಲ್ಲ. ಏನಿಲ್ಲ ಅಂದ್ರೂ ನಿಮಿಷಕ್ಕೆ ಸಾವಿರಾರು ಜನ ವಿರಾಟ್ ಹೆಸರಲ್ಲಿ ಮಾತನಾಡ್ತಾರೆ. ವಿರಾಟ್ ಅನುಷ್ಕಾ ಪ್ರೀತಿ, ವಿರಾಟ್ ಮಕ್ಕಳು, ಕೊಹ್ಲಿಯ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು, ಒಂದು ಪೋಸ್ಟ್ಗೆ ಅವರು ಪಡೆಯೋ ಕೋಟ್ಯಾಂತರ ರೂಪಾಯಿ ಸಂಭಾವನೆ, ಕೊಹ್ಲಿಯ ಅಗ್ರೆಸಿವ್ನೆಸ್, ಮ್ಯಾಚ್ಗಳಲ್ಲಿಯೂ ಇವತ್ತಿಗೂ ಕೊಹ್ಲಿಗಿರುವ ಆಸಕ್ತಿ, ಹೀಗೆ ಈ ಮನುಷ್ಯನ ಬಗ್ಗೆ ಮಾತಾಡೋಕೆ ಸಾವಿರ ಸಾವಿರ ವಿಚಾರಗಳಿವೆ. ವಿರಾಟ್ ಅನ್ನೋದೊಂದು ವಿರಾಟ ರೂಪ. ಆದ್ರೆ ಈ ವಿರಾಟ್ ಈ ರೂಪ ಪಡೆಯೋಕೆ ಪಟ್ಟ ಕಷ್ಟಗಳು, ಅವರ ಬದುಕಿನ ಏಳು ಬೀಳುಗಳು, ವಿರಾಟ್ ಕೊಹ್ಲಿಯ ವೈಯಕ್ತಿಕ ಬದುಕಿನ ಕಥೆಗಳು ಬಹುತೇಕರಿಗೆ ಗೊತ್ತೇ ಇಲ್ಲ. ಕೊಹ್ಲಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟು ನವೆಂಬರ್ ಐದು. ದೆಹಲಿಯ ಒಂದು ಸಾಮಾನ್ಯ ಪಂಜಾಬಿ ಮನೆತನದಲ್ಲಿ ಕೊಹ್ಲಿ ಅವರ ಜನನ ಆಯಿತು. ಇವರ ತಂದೆ ಪ್ರೇಮ್ ಕೊಹ್ಲಿ ಕ್ರಿಮಿನಲ್ ಲಾಯರ್ ಆಗಿದ್ರು. ಲಾಯರ್ ಸಾಹೇಬ್ರಿಗೆ ಕೊಂಚ ಕ್ರಿಕೆಟ್ ಪ್ರೇಮ ಕೂಡ ಇತ್ತು. ತನ್ನ ಮಗ ಗುಂಡು ಕೆನ್ನೆಯ ಚೆಲುವ ಬ್ಯಾಟ್ ಹಿಡಿದು ಆಟ ಆಡೋದನ್ನ ಈ ತಂದೆ ಎಂದಿಗೂ ಖಂಡಿಸ್ಲಿಲ್ಲ, ಆಟವಾಡಬೇಡ ಅಂತ ಯಾವತ್ತಿಗೂ ಗದರ್ಲಿಲ್ಲ. ಆದರೂ ಈ ಆಟವೇ ಮುಂದೊಂದು ದಿನ ತನ್ನ ಮಗನ ಕೆರಿಯರ್ ಆಗಬಹುದು ಅಂತ ಊಹಿಸಿದ ಆ ತಂದೆಯ ಮುಂದಾಲೋಚನೆಗೆ ಸಲಾಂ ಹೇಳಲೇಬೇಕು. ಚಿಕ್ಕಂದಿನಿಂದಲೇ ಮಗನಲ್ಲಿದ್ದ ಕ್ರಿಕೆಟ್ ಆಸಕ್ತಿ ಗಮನಿಸಿ ದೆಹಲಿ ಕ್ರಿಕೆಟ್ ಅಕಾಡೆಮಿಗೆ ವಿರಾಟ್ ಅವರನ್ನ ಸೇರಿಸಿದ್ರು. ಅಲ್ಲಿ ವಿರಾಟ್ ಅವರಿಗೆ ರಾಜ್ಕುಮಾರ್ ಶರ್ಮಾ ಎಂಬ ಕೋಚ್ ಕೂಡ ಸಿಕ್ಕಿದ್ರು. ಈ ರಾಜ್ಕುಮಾರ್ ಶರ್ಮಾ ಅದೆಷ್ಟರ ಮಟ್ಟಿಗೆ ಕೋಚಿಂಗ್ ಕೊಡ್ತಿದ್ರು ಅಂದ್ರೆ, ಇವತ್ತು ಕೊಹ್ಲಿ ಭಾರತದ ಕ್ರಿಕೆಟ್ ಲೋಕದ ದಿಗ್ಗಜರಾಗಿರೋದ್ರಲ್ಲಿ ಇವರದ್ದು ಸಿಂಹ ಪಾಲಿದೆ. ಅಂದಹಾಗೆ ಕೊಹ್ಲಿ ಅವರು ಈಗಲೂ ರಾಜ್ಕುಮಾರ್ ಅವರನ್ನ ಮೊದಲ ದಿನದಷ್ಟೇ ಗೌರವಿಸ್ತಾರೆ ಅನ್ನೋದು ಮತ್ತೊಂದು ಇಷ್ಟವಾಗುವ ವಿಷಯ. ಈ ಕೋಚ್ ಕೊಟ್ಟ ಕೋಚಿಂಗ್ನಿಂದಾಗಿ ಹದಿನಾಲ್ಕನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಅಂಡರ್ ಫಿಫ್ಟೀನ್ ತಂಡದ ನಾಯಕನಾಗಿ ಕೊಹ್ಲಿ ಎರಡ್ ಸಾವಿರದ ಎರಡರಲ್ಲಿ ಮೊದಲ ಪಂದ್ಯವನ್ನ ಆಡಿದ್ರು. ನಂತರ ಎರಡ್ ಸಾವಿರದ ಮೂರು ನಾಲ್ಕರ ಅಂಡರ್ ಸೆವೆಂಟೀನ್ ತಂಡದಲ್ಲಿ ಕೊಹ್ಲಿ ಗಮನಾರ್ಹ ಸಾಧನೆಯನ್ನ ಮಾಡಿದ್ರು. ಇದೆಲ್ಲದರ ಪರಿಣಾಮವಾಗಿ ಕೊಹ್ಲಿ ದೆಹಲಿ ತಂಡದ ಪರವಾಗಿ ರಣಜಿ ಕ್ರಿಕೆಟ್ಗೆ ಆಯ್ಕೆಯಾದ್ರು. ಈ ರಣಜಿ ಕ್ರಿಕೆಟ್ ಆಡುವ ಸಮಯದಲ್ಲಿ ಅವರು ತಮ್ಮ ತಂದೆಯನ್ನ ಕಳೆದುಕೊಳ್ತಾರೆ. ಇದಾದ ನಂತರ ಅಂಡರ್ ನೈನ್ಟೀನ್ ಕೆಟಗರಿಯಲ್ಲಿ ಆಯ್ಕೆಯಾದ ವಿರಾಟ್ ಇಂಗ್ಲೆಂಡ್ ಹಾಗೂ ಪಾಕಿಸ್ತಾನದ ವಿರುದ್ಧ ಭಯಂಕರ ಪ್ರದರ್ಶನವನ್ನ ತೋರಿಸ್ತಾರೆ. ಹೀಗೆ ವಿರಾಟ್ ವಯಸ್ಸು ಹೆಚ್ಚುತ್ತಾ ಹೋದಂತೆ ಅವರ ಕ್ರಿಕೆಟ್ ಪ್ರೇಮ ಕೂಡ ಅವರೊಟ್ಟಿಗೆ ಬೆಳೀತಾ ಹೋಯಿತು. ಎರಡ್ ಸಾವಿರದ ಎಂಟರಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿಗೆ ಆಯ್ಕೆಯಾಗುವ ಮೂಲಕ ಕೊಹ್ಲಿ ಭಾರತ ಕ್ರಿಕೆಟ್ ತಂಡವನ್ನ ಸೇರ್ತಾರೆ. ಅವತ್ತಿಗೆ ಓಪನಿಂಗ್ ನಲ್ಲಿ ಬ್ಯಾಟ್ ಹಿಡಿದು ಕಣಕ್ಕಿಳಿಯುತ್ತಿದ್ದ ಸಚಿನ್ ಹಾಗೂ ಸೆಹ್ವಾಗ್ ಗಾಯಗೊಂಡಿದ್ರು. ಹೀಗಾಗಿ ಕೊಹ್ಲಿ ಅವರಿಗೆ ತಮ್ಮ ಮೊದಲ ಪಂದ್ಯದಲ್ಲಿ ಓಪನರ್ ಆಗಿ ಕಣಕ್ಕಿಳಿಯುವ ಅವಕಾಶ ಕೂಡ ಸಿಗುತ್ತೆ. ಆದ್ರೆ ಅದ್ಯಾಕೋ ಕೊಹ್ಲಿ ತಮ್ಮ ಮೊದಲ ಪಂದ್ಯದಲ್ಲಿ ಹನ್ನೆರಡು ರನ್ ಬಾರಿಸಿ ವಾಪಸ್ಸಾಗ್ತಾರೆ. ಆದ್ರೆ ತಮ್ಮ ನಾಲ್ಕನೇ ಪಂದ್ಯದಲ್ಲಿ ಐವತ್ತು ರನ್ಗಳನ್ನ ಬಾರಿಸಿ ಎಲ್ಲರೂ ಹುಬ್ಬೇರಿಸುವಂತೆ ಮಾಡ್ತಾರೆ. ಹೀಗೆ ಗಾಯಾಳುಗಳಿಗೆ ಬದಲಾಗಿಯೇ ಆಟಕ್ಕೆ ಕಾಲಿಟ್ಟ ಕೊಹ್ಲಿ ವೆಸ್ಟ್ ಇಂಡೀಸ್ನಲ್ಲಿ ತಮ್ಮ ಮೊದಲ ಸೆಂಚುರಿ ಕೂಡ ಬಾರಿಸ್ತಾರೆ. ಈಗ ಅವರು ಬಾರಿಸಿದ ಸೆಂಚುರಿಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ಇಡೀ ದೇಶವೇ ಲೆಕ್ಕ ಇಡ್ತಿದೆ. ಒಂದು ಕಾಲಕ್ಕೆ ಭಾರತೀಯ ತಂಡದ ರಿಸರ್ವ್ಡ್ ಬ್ಯಾಟ್ಸ್ಮನ್ ಆಗಿದ್ದ ಕೊಹ್ಲಿ ಅದೊಂದು ದಿನ ಯುವರಾಜ್ ಸಿಂಗ್ ಕಾಲಿಗೆ ಏಟು ಬಿದ್ದಾಗ ಅವರ ಬದಲಿಗೆ ಭಾರತದ ಪರವಾಗಿ ನಾಲ್ಕು ಒನ್ ಡೇ ಮ್ಯಾಚ್ ಅನ್ನ ಆಡ್ತಾರೆ. ಈ ಸಮಯದಲ್ಲಿ ಗೌತಮ್ ಗಂಭೀರ್ ಅವರ ಜೊತೆ ಆಡಿ ಸೆಂಚುರಿ ಕೂಡ ಬಾರಿಸ್ತಾರೆ. ಅವತ್ತು ಮೊಟ್ಟ ಮೊದಲ ಬಾರಿಗೆ ಮ್ಯಾನ್ ಆಫ್ the match ಆದ ವಿರಾಟ್ ಈಗ ಮ್ಯಾನ್ ಆಫ್ ಮಿಲಿಯನ್ ಹಾರ್ಟ್ಸ್ ಆಗಿ ನಿಂತಿದ್ದಾರೆ. ಇವರ ಬದುಕಿನ ಅತ್ಯಂತ ಪ್ರಮುಖ ಘಟ್ಟ ಅಂದ್ರೆ ಅದು ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿ. ಈ ಸರಣಿಯ ಮೊದಲ ಮ್ಯಾಚ್ನಲ್ಲಿ ವಿರಾಟ್ ಶತಕ ಬಾರಿಸಿ ಇಡೀ ಜಗತ್ತೇ ತನ್ನತ್ತ ನೋಡುವಂತೆ ಮಾಡ್ತಾರೆ. ಅವರ ಅದೃಷ್ಟವೇನೋ ಎಂಬಂತೆ ಭಾರತ ಆ ವರ್ಷ ವರ್ಲ್ಡ್ ಕಪ್ ಗೆದ್ದು ಜಗತ್ತಿನ ಎದುರು ಹೆಮ್ಮೆಯಿಂದ ತನ್ನ ಬಾವುಟವನ್ನ ಹಾರಿಸುತ್ತೆ. ಈ ಮಧ್ಯೆ ವಿರಾಟ್ anushka sharma ಎಂಬ ಬಾಲಿವುಡ್ ಬೆಡಗಿಯೊಂದಿಗೆ ಪ್ರೇಮಕ್ಕೆ ಬಿದ್ರು. ಅದ್ಯಾಕೋ ಕೆಲವರಿಗೆ ಈ ಪ್ರೀತಿ ಇಷ್ಟಾನೇ ಆಗ್ಲಿಲ್ಲ. ಯಾವಾಗ ಅನುಷ್ಕಾ ಸ್ಟೇಡಿಯಂಗೆ ಬರ್ತಾರೋ ಆಗ ನಾವು ಮ್ಯಾಚ್ ಸೋಲೋದು ಖಂಡಿತ ಅಂತ ಟ್ರೋಲ್ ಮಾಡಲು ಆರಂಭಿಸ್ತಾರೆ. I P L ಆರಂಭವಾದ ನಂತರ ತನ್ನ ಬದುಕಿನಲ್ಲಿ ನಡೆದ ಎಲ್ಲ ವಿಷಯಗಳು ನನಗೆ ಹೊಸದಾಗಿತ್ತು. ಪ್ರತಿದಿನ ಪಾರ್ಟಿ, ಹುಚ್ಚೆದ್ದು ಕುಣಿಯುವ ಅಭಿಮಾನಿಗಳು, ಎಲ್ಲಿ ಹೋದ್ರೂ ಸೆಲ್ಫಿ, ಇದೆಲ್ಲದರ ಮಧ್ಯೆ ನನ್ನನ್ನು ನಾನು ನಿಧಾನವಾಗಿ ಮರೆಯಲು ಆರಂಭಿಸಿದ್ದೆ ಅಂತ ವಿರಾಟ್ ಹೇಳ್ಕೊಂಡಿದ್ದಾರೆ. ಈ ಸಮಯದಲ್ಲಿ ಅವರ ದೇಹ ಅವರ ಇಷ್ಟಕ್ಕೆ ವಿರುದ್ಧವಾಗಿ ಬೆಳೆಯಲು ಆರಂಭಿಸುತ್ತೆ. ಇದರಿಂದ ಅವರ ಕೆರಿಯರ್ ಕೂಡ ಕುಗ್ಗಲು ಆರಂಭಿಸುತ್ತೆ. ಅಂದಿನಿಂದ ಕೊಹ್ಲಿ ಫಿಟ್ನೆಸ್ ಕಡೆ ಗಮನ ಕೊಟ್ರು. ತಾನೊಬ್ಬ ಸ್ಟಾರ್ ಅನ್ನೋದನ್ನ ಬದಿಗಿಟ್ಟು ಎಷ್ಟು ಸಾಧ್ಯವೋ ಅಷ್ಟು ಪ್ರಾಕ್ಟೀಸ್ ಮಾಡ್ತಿದ್ರು. ಪ್ರತಿ ಆಟವನ್ನು ಹೊಸಬನಂತೆ ಕುತೂಹಲದಿಂದಲೇ ನೋಡ್ತಿದ್ರು. ಬಂದ ಹಣವನ್ನ ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದನ್ನ ಕಲಿತ್ರು. ಯಾವ ಯಾವ ಮೂಲದಿಂದ ದುಡಿಬಹುದು ಅನ್ನೋದನ್ನ ಚೆನ್ನಾಗಿ ಯೋಚಿಸಿದ್ರು. ಹೀಗೆ ತಾನು ಮಾಡುವ ಪ್ರತಿ ಕೆಲಸವನ್ನ ನಿಷ್ಠೆಯಿಂದ ಮಾಡಿದ್ರು. ಇತ್ತ ಅನುಷ್ಕಾ ಅವರೊಂದಿಗೆ ಮದುವೆಯಾಗಿ ಮಕ್ಕಳು ಹುಟ್ಟುತ್ತಾರೆ. ಅನುಷ್ಕಾ ವಿರಾಟ್ ಇದುವರೆಗೂ ನೋಡಿರದ ಪ್ರಪಂಚವೊಂದಕ್ಕೆ ಅವರನ್ನ ಕರೆದುಕೊಂಡು ಹೋದ್ರು. ಅದೇ ಆಧ್ಯಾತ್ಮದ ಜಗತ್ತು. ಅದೊಮ್ಮೆ ನಾನು ಪೂಜೆ ಮಾಡೋ ಥರ ಕಾಣ್ತೀನ ಅಂತ ಪತ್ರಕರ್ತರನ್ನ ಕೇಳಿದ್ದ ಇದೇ ವಿರಾಟ್ ಈಗ ಮನಸ್ಸಿಗೆ ನೋವಾದ್ರೂ ಖುಷಿಯಾದ್ರೂ ಪಂದ್ಯ ಸೋತ್ರು ಗೆದ್ರು ದೇವರ ಮೊರೆ ಹೋಗ್ತಾರೆ. ಕೃಷ್ಣ ಅಂದ್ರೆ ಅವರಿಗಿಷ್ಟ. ಪ್ರೇಮಾನಂದಜಿ ಮಹಾರಾಜ್ ಅವರ ಮಾರ್ಗದರ್ಶನದಲ್ಲಿ ಬದುಕು ಬದಲಾಗಿದೆ. ಇನ್ನು rcb ಕಳೆದ ಹದಿನೆಂಟು ವರ್ಷಗಳಲ್ಲಿ ಕೊಹ್ಲಿ ಅವರ ರಕ್ತದಲ್ಲಿ ಬೆರೆತು ಹೋಗಿದೆ. ತಾನಾಡುವ ಕೊನೆಯ ipl ಪಂದ್ಯ ಕೂಡ rcb ಪರವಾಗಿಯೇ ಇರಲಿದೆ ಅಂತ ಕೊಹ್ಲಿ ಈಗಾಗಲೇ ಹೇಳಿ ಆಗಿದೆ. ಈ ಮನುಷ್ಯನನ್ನ rcb ಅಭಿಮಾನಿಗಳು ಆರಾಧಿಸೋಕೆ ಇನ್ನೇನು ಬೇಕಲ್ವಾ? ಇಂಥ virat kohli ಅವರ ಮೇಲೆ ಇದೀಗ ದೂರು ದಾಖಲಾಗಿದೆ. ನಡೆದ ಘಟನೆಯಲ್ಲಿ ಇವರ ಪಾತ್ರ ಏನಿತ್ತು ಅಂತ ಯಾರಿಗೂ ಸ್ಪಷ್ಟತೆ ಇಲ್ಲ. ಆದ್ರೆ ಇವರ ಮೇಲೊಂದು ದೂರು ದಾಖಲಿಸ್ಬಿಟ್ರು. ಇದು ಅಭಿಮಾನಿಗಳಿಗೆ ಸಾಕಷ್ಟು ನೋವು ತಂದಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.